ಸಹೃದಯ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪೂರ್ನಿಂದ. ಕನಕದಾಸರ ಜೀವನ ಚರಿತ್ರೆ ಮತ್ತು ಸಾಧನೆಗಳ ಬಗ್ಗೆ ಒಂದು ಸಂಚಿಕೆಯನ್ನು ನಾನು ಈಗಾಗಲೇ ಹೊರತಂದಿದ್ದೆ. ಇವತ್ತು ಅವರ ಪ್ರಸಿದ್ಧವಾದ ಕೃತಿ ಹಾಗೂ ಸಾರ್ವಕಾಲಿಕ ಮನ್ನಣೆಯನ್ನು ಪಡೆದಿರ್ತಕ್ಕಂತಹ ಕನ್ನಡದ ಮೊಟ್ಟ ಮೊದಲ ವೈಚಾರಿಕ ಬಂಡಾಯದ ಕೃತಿ ಅಂತಲೇ ಹೆಸರು ಮಾಡಿರ್ತಕ್ಕಂತಹ ರಾಮಧಾನ್ಯ ಚರಿತ್ರೆಯ ಬಗ್ಗೆ ಒಂದಷ್ಟು ತಿಳ್ಕೊಳ್ಳೋಣ ಬನ್ನಿ. ಇನ್ನೊಂದು ವಿಶೇಷ ಏನು ಅಂತಂದರೆ, ಯಾರ್ಯಾರು 8ನೇ ತರಗತಿಯಲ್ಲಿ ಓದ್ತಾ ಇರ್ತಕ್ಕಂತಹ ವಿದ್ಯಾರ್ಥಿಗಳು ಆ ಎಲ್ಲರೂ ಕೂಡ ಈ ಸಂಚಿಕೆಯನ್ನು ತಪ್ಪದೇ ನೋಡಬೇಕು. ಯಾಕೆ ಅಂತಂದರೆ ನಿಮ್ಮ ಕನ್ನಡ ಪಠ್ಯಕ್ಕೆ ಇದನ್ನು ಅಳವಡಿಸಿದ್ದಾರೆ. ನಿಮಗೆಲ್ಲ ಪಂಚತಂತ್ರದ ಕಥೆಗಳಲ್ಲಿ ಈ ಪ್ರಾಣಿಗಳ ರೂಪಕಗಳ ಮೂಲಕ ರಾಜಕೀಯ ಕಥನವನ್ನು ಕಟ್ಟಿಕೊಡ್ತಕ್ಕಂತಹ ಒಂದು ಪ್ರಯತ್ನ ಈಗಾಗಲೇ ನಡೆದಿದೆ. ಆದರೆ ಕನಕದಾಸರು ಇಲ್ಲಿ ಧಾನ್ಯಗಳ ರೂಪದಲ್ಲಿ ಸಾಮಾಜಿಕ ಸಂಘರ್ಷವನ್ನು ವಿವರಿಸುವ ಪ್ರಯತ್ನವನ್ನು ಮಾಡ್ತಾರೆ. ಧಾನ್ಯಗಳನ್ನು ಒಂದು ರೂಪಕಗಳಾಗಿ ಬಳಸಿ ಕಥನವನ್ನು ಬೆಳೆಸಿರೋರಲ್ಲಿ ಬಹುಶಃ ಕನಕದಾಸರೇ ಮೊದಲಿಗರು ಇರಬೇಕೇನೋ ಅಂತ ಅನಿಸುತ್ತೆ. ಅಂತಹ ವಿಶೇಷವಾದ ಒಂದು ರಾಮಧಾನ್ಯ ಚರಿತ್ರೆ ಕನ್ನಡ ಸಾಹಿತ್ಯ ಸಾರಸ್ವತ ಲೋಕದಲ್ಲಿ ನಮ್ಮೊಟ್ಟಿಗೆ ಇದೆ ಅನ್ನೋದೇ ನಮ್ಮ ಭಾಗ್ಯ ಅಂತ ತಿಳ್ಕೊಳ್ಳೋಣ. ಈಗ ನಾನು ನೇರವಾಗಿ ರಾಮಧಾನ್ಯ ಚರಿತ್ರೆಯ ಕಥಾಭಾಗಕ್ಕೆ ಪ್ರವೇಶ ಮಾಡಿಬಿಡ್ತೇನೆ. ಇಂದ್ರಪ್ರಸ್ಥ ನಗರವನ್ನು ರಾಜಧಾನಿಯಾಗಿ ಮಾಡಿಕೊಂಡು ತನಗೆ ಭಾಗವಾಗಿ ಬಂದಂತಹ ರಾಜ್ಯವನ್ನು ಪ್ರಜಾನುರಾಗಿಯಾಗಿ ಆಳಿ ಪಾಂಡವರಲ್ಲಿ ಹಿರಿಯವನು ಅಂತ ಅನಿಸ್ಕೊಂಡಿರ್ತಕ್ಕಂತಹ ಧರ್ಮರಾಯ ವಿಶೇಷವಾದ ಕೀರ್ತಿಯನ್ನು ಸಂಪಾದನೆ ಮಾಡಿರ್ತಾನೆ. ಶ್ರೀಕೃಷ್ಣನ ಒತ್ತಾಸೆಯಿಂದ ಅಖಂಡವಾದ ರಾಜಸೂಯ ಯಾಗವನ್ನು ಮಾಡಿ ಎಲ್ಲ ಕಾಲದ ಶ್ರೇಷ್ಠ ಚಕ್ರವರ್ತಿಗಳ ಸಾಲಿಗೆ ಸೇರಿಕೊಳ್ತಾನೆ. ನಂತರ ನಿಮಗೆಲ್ಲರಿಗೂ ಗೊತ್ತೇ ಇದೆ, ದುರ್ಯೋಧನನ ಮತ್ಸರದ ಪರಿಣಾಮವಾಗಿ ಶಕುನಿಯ ಕಪಟ ಜೂಜಿನ ಕುತಂತ್ರದ ಒಂದು ಪರಿಣಾಮದಿಂದ ಎಲ್ಲವನ್ನ ಕಳೆದುಕೊಂಡು ದ್ರೌಪದಿ ಮತ್ತು ತಮ್ಮಂದಿರ ಜೊತೆಯಲ್ಲಿ ವನವಾಸಿಯಾಗಿ ಕಾಮ್ಯಕವನದಲ್ಲಿ ವಾಸವಾಗಿರ್ತಕ್ಕಂತಹ ಸಂದರ್ಭದಲ್ಲಿ ಅಲ್ಲಿಗೆ ಮುನಿಶ್ರೇಷ್ಠರಾದಂತಹ ಶಾಂಡಿಲ್ಯ ಋಷಿಗಳು ಆಗಮಿಸ್ತಾರೆ. ಸಮಸ್ತವೆಲ್ಲವನ್ನ ಕಳೆದುಕೊಂಡು ಪಾಂಡವರೆಲ್ಲರೂ ಕೂಡ ಒಂದು ರೀತಿಯ ಹತಾಶೆಯ ಸ್ಥಿತಿಯಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಅವರ ಮಾನಸಿಕ ಧೈರ್ಯವನ್ನು ಹೆಚ್ಚಿಸಲು ಶಾಂಡಿಲ್ಯ ಮುನಿಗಳು ಅರಣ್ಯವಾಸ, ಸೀತಾಪಹರಣ, ರಾವಣವಧೆ, ವಿಭೀಷಣನ ಪಟ್ಟಾಭಿಷೇಕ ಮುಂತಾದ ರಾಮಕಥೆಯ ಭಾಗಗಳನ್ನು ಹೇಳುತ್ತಾ ಅದರೊಂದಿಗೆ ರಾಗಿ ಮತ್ತು ಭತ್ತಗಳ ನಡುವಿನ ಸಂಘರ್ಷದ ಒಂದು ರೋಚಕ ಕಥೆಯನ್ನ ಹೇಳುತ್ತಾರೆ. ರಾವಣನ ವಧೆ, ವಿಭೀಷಣನ ಪಟ್ಟಾಭಿಷೇಕದ ನಂತರ ರಾಮ ಅಯೋಧ್ಯೆಗೆ ಹಿಂತಿರುಗುವಾಗ ಮಾರ್ಗ ಮಧ್ಯೆ ಗೌತಮ ಋಷಿಯ ಆಶ್ರಮಕ್ಕೆ ಭೇಟಿ ನೀಡತಕ್ಕಂತಹ ಒಂದು ಪ್ರಸಂಗ ಬರ್ತದೆ. ಅಲ್ಲಿ ಗೌತಮ ಋಷಿಗಳು ಈ ರಾಮ, ಲಕ್ಷ್ಮಣ, ಸೀತೆ ಮತ್ತು ಅವರ ಪರಿವಾರ ಕೂಟಕ್ಕೆ ಒಂದು ಔತಣ ಕೂಟವನ್ನು ಏರ್ಪಡಿಸಿರ್ತಾರೆ.
ಇವರುಗಳ ಜೊತೆಗೆ ಅನೇಕ ಅಕ್ಕಪಕ್ಕದ ಋಷಿಪುಂಗವರೆಲ್ಲರೂ ಕೂಡ ನಾನಾ ವಿಧವಾದ ಭಕ್ಷ್ಯ ಭೋಜ್ಯಗಳನ್ನು ಹೆಡಿಗೆಗಳಲ್ಲಿ ತುಂಬಿಕೊಂಡು ಬಂದು ಎಲ್ಲವನ್ನ ಆ ಶ್ರೀರಾಮ ಮತ್ತು ಅವರ ಜೊತೆ ಬಂದವರಿಗೆ ಉಣಬಡಿಸ್ತಾರೆ. ಅಲ್ಲಿ ಔತಣಕ್ಕೆ ಉಪಯೋಗಿಸಿದ ಧಾನ್ಯಗಳ ವಿವರಗಳನ್ನು ಕನಕದಾಸರು ಎಷ್ಟು ಅದ್ಭುತವಾಗಿ ಕಟ್ಟಿಕೊಟ್ಟಿದ್ದಾರೆ ನೋಡಿ. ನರೆದಲಗನಿದು ನೆಲ್ಲು ಹಾರಕ ಬರಗು ಜೋಳವು ಕಂಬು ಸಾಮೆಯು ಉರುತರದ ನವಣೆಯಿದು ನವಧಾನ್ಯವೆಂದೆನಲು ಮೆರೆವ ರಾಶಿಯ ಕಂಡು ಇದರೊಳು ಪರಮಸಾರದ ಹೃದಯ ನಾರೆಂದ ರಸ ಕೇಳಿದನು ಅಲ್ಲಿಯ ಮುನೀಶ್ವರರುಗಳ. ಹೀಗೆ ಆ ಋಷಿಮುನಿಗಳೆಲ್ಲರೂ ಕೂಡ ವಿವಿಧ ಭಕ್ಷ್ಯ ಭೋಜ್ಯಗಳನ್ನು ಆ ಶ್ರೀರಾಮರಿಗೆ ಬಡಿಸಿದ್ರಲ್ಲ, ಅಲ್ಲಿ ಏನೇನಿತ್ತು ಅಂತ ಹೇಳಿದ್ರೆ ನರೆದೆಲಗ, ನೆಲ್ಲು, ಹಾರಕ, ಬರಗು, ಜೋಳ, ಕಂಬು, ಸಾಮೆ, ನವಣೆ ಮತ್ತು ಗೋಧಿ, ಈ ಎಲ್ಲ ನವಧಾನ್ಯಗಳ ಪರಿಪರಿಯ ತಿಂಡಿ ತಿನಿಸುಗಳನ್ನು ನೋಡಿ ಶ್ರೀರಾಮ ಆಶ್ಚರ್ಯಚಕಿತನಾಗಿ ಇವುಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ಧಾನ್ಯ ಯಾವುದು ಅಂತ ಹೇಳಿ ಅಲ್ಲಿನ ಋಷಿ ಮುನಿಗಳನ್ನು ಕೇಳ್ತಾನೆ. ಕೆಲರು ಗೋಧಿಯ ಸಾಮೆಯನು ಕೆಲರು, ನವಣೆಯ ಕಂಬು ಜೋಳವ ಕೆಲವು, ಹಾರಕವೆಂದು ಕೆಲವರು, ನೆಲ್ಲನತಿಶಯವ ಕೆಲವರು, ನರೆದಲಗನನು ಪತಿಕರಿಸಲ್ ಅದ ನೋಡಿದ ನೃಪತಿಯೊಳ್ ಅದರೊಳ್ ಹಲವು ಮತವೇಕೆ ಒಂದನೇ ಪೇಳೆನಲು ಗೌತಮನು ಮುಂದುವರಿಸ್ತಾನೆ. ಸರಿ, ಅಲ್ಲಿರ್ತಕ್ಕಂತಹ ಋಷಿ ಮುನಿಗಳೆಲ್ಲರೂ ಕೂಡ ಒಬ್ಬೊಬ್ಬರು ಒಂದೊಂದು ಅಭಿಪ್ರಾಯಗಳನ್ನು ಕೊಡ್ತಾರೆ. ಕೆಲವರು ಗೋಧಿ ಉತ್ತಮ, ಕೆಲವರು ಸಾಮಿಯನ್ನ, ಇನ್ನು ಕೆಲವರು ನವಣೆ, ಕಂಬು, ಜೋಳ, ಹೀಗೆ ಭತ್ತವೂ ಶ್ರೇಷ್ಠ ಅಂತ ಹೇಳ್ತಾರೆ. ಹೀಗೆ ಕೆಲವರು ರಾಗಿಯನ್ನು ಶ್ರೇಷ್ಠ ಅಂತ ಹೇಳ್ತಾರೆ. ಹೀಗೆಲ್ಲ ಒಬ್ಬೊಬ್ಬರು ಒಂದೊಂದು ರೀತಿಯ ಆ ಪ್ರತಿಕ್ರಿಯೆಗಳನ್ನು ಕೊಡ್ತಾ ಇರತಕ್ಕಂಥ ಸಂದರ್ಭದಲ್ಲಿ ಮತ್ತೆ ಶ್ರೀರಾಮ ಹೇಳ್ತಾನೆ, ಇಷ್ಟೆಲ್ಲ ವಿವರಣೆಗಳನ್ನು ಕೊಡೋದ್ರ ಬದಲು ನಾನು ಕೇಳೋ ಪ್ರಶ್ನೆ, ಇವುಗಳಲ್ಲಿ ಯಾವುದು ಶ್ರೇಷ್ಠವಾದ ಧಾನ್ಯ ಅಂತಕ್ಕಂತಹ ಒಂದೇ ಒಂದನ್ನು ಹೇಳಿ ಅಂತ ಹೇಳಿ ಗೌತಮ ಮುನಿಯ ಕಡೆ ಶ್ರೀರಾಮ ಕಣ್ಣಾಡಿಸಿದಾಗ ಗೌತಮ ಮುನಿ ಹೀಗೆ ಹೇಳ್ತಾನೆ. ದಾಶರಥಿ ಚಿತ್ತೈಸು ನಮ್ಮಯ ದೇಶ ಕತಿಶಯ ನರೆದಲಗನೇ ವಾಸಿಯುಳ್ಳವನೀತ ಮಿಕ್ಕಿನ ಧಾನ್ಯವೇಕೆನಲು ಲೇಸನಾಡಿದೆ ಮುನಿಪ ಗೌತಮ ದೋಷರಹಿತನು ಪಕ್ಷಪಾತವನ್ನು ಈಸು ಪರಿಯಲಿ ಮಾಡುವರೇ ಶಿವಶಿವ ಎಂದನಾವ್ರಿಹಿಗ. ಇಲ್ಲಿ ಎರಡು ಸಂಭಾಷಣೆಗಳು ಬರ್ತದೆ. ಮೊದಲ ಎರಡು ಸಾಲಿದೆ ನೋಡಿ, ಅದು ಗೌತಮ ಹೇಳುವಂಥದ್ದು. ದಶರಥ ಪುತ್ರನಾದ ಶ್ರೀರಾಮನೇ ಕೇಳು, ನಮ್ಮ ದೇಶದಲ್ಲಿ ಶ್ರೇಷ್ಠವೆಂದರೆ ರಾಗಿಯೇ ಸರಿ. ಇವನು ಸತ್ವವಂದಿರುವವನು, ಇದರ ಮುಂದೆ ಉಳಿದ ಧಾನ್ಯಗಳು ಯಾವುದೇ ಕೆಲಸಕ್ಕೆ ಬರೋದಿಲ್ಲ ಅಂತ ಹೇಳಿ ಗೌತಮರು ತಮ್ಮ ಅಭಿಪ್ರಾಯವನ್ನ ಹೇಳ್ತಾ ಇದ್ದಂತೆಯೇ ಅಲ್ಲಿ ಭತ್ತ ಇತ್ತಲ್ಲ ವ್ರೀಹಿಗ, ಅದಕ್ಕೆ ಎಲ್ಲಿತ್ತೋ ಸಿಟ್ಟು, ಆ ಸಿಟ್ಟು ಬಂದ್ಬಿಡುತ್ತೆ. ಬಂದು ಕೆರಳಿ ಕೆಂಡವಾಗಿ ಹೀಗೆ ಪ್ರಶ್ನೆ ಮಾಡುತ್ತೆ, ಇದೇನು ಗೌತಮ ಮುನಿಗಳೇ, ನೀವು ಈ ರೀತಿ ಮಾತಾಡ್ತಾ ಇದ್ದೀರಲ್ಲ, ನೀವು ದೋಷರಹಿತರು ಎಂದು ನಾನು ಭಾವಿಸಿದ್ದೇನೆ, ಆದರೆ ನಿಮ್ಮ ಒಳಗಡೆ ಈ ರೀತಿಯ ಪಕ್ಷಪಾತ ಮಾಡಬಹುದೇ? ಶಿವಶಿವ, ನಾನು ಇದನ್ನ ನಿಮ್ಮ ಹತ್ರ ನಿರೀಕ್ಷೆ ಮಾಡಿರಲಿಲ್ಲ ಅಂತ ಹೇಳಿ ಗೌತಮ ಮುನಿಗಳನ್ನ ಪ್ರಶ್ನೆ ಮಾಡುತ್ತೆ. ಎಲ್ಲ ಧರ್ಮದ ಸಾರವನ್ನು ನೀವು ಬಲ್ಲರೀರೇ, ಎಲ್ಲರನ್ನು ನೀವಿಲ್ಲಿ ನುಡಿಯುವ ಉಪೇಕ್ಷೆಯುಂಟೆ, ಸಾಕ್ ಅದಂತಿರಲಿ, ನೆಲ್ಲುರು ನಾನಿರೆ ಗೋಧಿ ಮೊದಲಾದೆಲ್ಲ ಧಾನ್ಯಗಳಿರಲು ಇದರಲ್ಲಿ ಬಲ್ಲಿದನು ನರೆದಲಗನೆಂಬುದಿದಾವ ಮತವೆಂದ. ಎಲ್ಲ ಧರ್ಮಗಳ ಸಾರ ನಿಮಗೆ ತಿಳಿದಿದೆ, ನಿಮಗೆ ಎಲ್ಲರ ಬಗ್ಗೆ ತಿಳಿದಿದೆ ಅಂತ ಅನ್ಕೊಳ್ತೀನಿ, ನೀವು ವಿವೇಕಿಗಳು ಜ್ಞಾನಿಗಳು ಅಂತ ನಾನು ಭಾವಿಸಿದ್ದೇನೆ. ಆದರೆ ನೀವು ಈ ರೀತಿ ನನ್ನನ್ನು ಕಡೆಗಣಿಸಿ ಮಾತಾಡ್ತಕ್ಕಂಥದ್ದು ಸರಿಯಾ? ಅದಾಗಿರಲಿ, ನಾನು ಭತ್ತ ಇಲ್ಲಿದ್ದೇನೆ, ನನ್ನ ಜೊತೆಗೆ ಗೋಧಿಯಂತೆ ಅನೇಕ ಧಾನ್ಯಗಳು ಇದ್ದಾವೆ, ಎಲ್ಲವನ್ನ ನೀವು ಲೆಕ್ಕಕ್ಕೆ ತೆಗೆದುಕೊಳ್ಳದೇನೆ ಇವುಗಳಲ್ಲಿ ರಾಗಿಯೇ ಶ್ರೀಮಂತ ಅಥವಾ ಶ್ರೇಷ್ಠ ಬಲ್ಲಿದ ಅಂತ ಹೇಳೋದು ಇದು ಯಾವ ನ್ಯಾಯ ಅಂತ ಹೇಳಿ ಅಷ್ಟಕ್ಕೆ ಭತ್ತ ನಿಲ್ಲಿಸೋದಿಲ್ಲ. ಭತ್ತ ಗೌತಮ ಮುನಿಗಳ ಜೊತೆ ಮಾತಾಡ್ತಾ ಮಾತಾಡ್ತಾ ಈ ಕಡೆ ರಾಗಿ ಕೂತಿರ್ತಲ್ಲ, ಆ ಕಡೆ ಮುಖ ಮಾಡಿ ನೋಡುತ್ತೆ. ಯಾವಾಗ ರಾಗಿಯನ್ನ ಒಮ್ಮೆ ನೋಡುತ್ತೋ ಅದಕ್ಕೆ ಕೋಪ 100 ಪಟ್ಟು ಜಾಸ್ತಿ ಆಗ್ಬಿಡುತ್ತೆ. ಕೆರಳಿ ಕೆಂಡವಾಗಿ ಆ ರಾಗಿಯನ್ನ ನೋಡಿಕೊಂಡು ಭತ್ತ ಹೇಳೋ ಮಾತು ಎಷ್ಟು ಅದ್ಭುತವಾಗಿದೆ ನೋಡಿ. ಏನೆಲವೋ ನರೆದಲಗ, ನೀನು ಸಮಾನನೇ ಎನಗಿಲ್ಲಿ, ನಮ್ಮನು ದಾನವಾಂತಕ ಬಲ್ಲ ನಿಬ್ಬರ ಹೆಚ್ಚು ಕುಂದುಗಳ, ಜಾನಕೀಪತಿ ಸನಿಹದಲ್ಲಿ ಕುಲಹೀನ ನೀನ ಪ್ರತಿಷ್ಠ ಸುಡು ಮತಿಹೀನ ನೀನೆಂದನು ತಖತಿಯಲ್ಲಿ ಬೈದು ಭಂಗಿಸಿದ. ಎಲವೋ ಕರಿಯ ನರೆದಲಗ, ನೀನು ನನಗೆ ಸಮಾನವ, ದಾನವಾಂತಕನಾದ ಭಗವಂತನೇ ನಮ್ಮಿಬ್ಬರಲ್ಲಿ ಯಾರು ಹೆಚ್ಚು ಯಾರು ಕಡಿಮೆ ಅನ್ನೋದನ್ನ ಜಾನಕೀಪತಿಯಾದ ಶ್ರೀರಾಮನ ಸನಿಹದಲ್ಲೇ ನಿರ್ಧಾರವಾಗಲಿ. ನೀನು ಕುಲಹೀನ, ಅಹಂಕಾರಿ, ಬುದ್ಧಿಗೇಡಿಹೀನ ಅಂತೇಳಿ ಭತ್ತಕ್ಕೆ ಆ ಕೋಪದಲ್ಲಿ ಏನೇನು ಬರುತ್ತೆ ಎಲ್ಲ ಶಬ್ದಗಳನ್ನು ರಾಗಿ ಮೇಲೆ ಪ್ರಯೋಗ ಮಾಡುತ್ತೆ. ಹೀಗೆ ಜರೆಯುತ್ತಾ ನಾನು ಶ್ರೇಷ್ಠ ಅನ್ನೋದನ್ನ ಭತ್ತ ಸಮರ್ಥನೆ ಮಾಡಿಕೊಳ್ಳುತ್ತೆ. ಹೇಗೆ ಸಮರ್ಥನೆ ಮಾಡಿಕೊಳ್ಳುತ್ತೆ? ಕನಕದಾಸರ ಭಾಷಾ ಶೈಲಿಯನ್ನ ನೀವು ಒಮ್ಮೆ ನೋಡಬೇಕು. ಭತ್ತ ಹೀಗೆ ತನ್ನನ್ನು ತಾನು ಹೇಳಿಕೊಂಡು ಜಂಬ ಕೊಚ್ಕೊಳ್ಳುತ್ತೆ. ಕ್ಷಿತಿಯ ಅಮರರ ಉಪನಯನದಲ್ಲಿ, ಸೂರತ ಸುಭೋಜನ ಪರಮ ಮಂತ್ರಾಕ್ಷತೆಗಳಲ್ಲಿ, ಶುಭ ಶೋಭನದಲ್ಲಿ, ಆರತಿಗೆ ಹಿರಿಯರಲಿ, ಕ್ರತುಗಳೆಡೆಯೊಳಗೆ ಅರಮನೆಯಲ್ಲಿ ಪ್ರತಿದಿನವು ರಂಜಿಸುತ್ತ ದೇವರಿಗತಿಶಯದ ನೈವೇದ್ಯ ತಾನಿಹನೆಂದ ನಾವ್ರಿಹೀಗ.
ಹೀಗೆ ಭತ್ತ ತನ್ನ ಬಗ್ಗೆ ಹೆಮ್ಮೆಯಿಂದ ಹೇಳ್ಕೊಳ್ಳುತ್ತೆ. ಏನಂತ? ಕ್ಷಿತಿಜದಲ್ಲಿ ಇರ್ತಕ್ಕಂಥವ್ರು ಅಂದರೆ ಭೂಮಿಯಲ್ಲಿ ಇರ್ತಕ್ಕಂತಹ ಅಮರರು. ಆ ಕಾಲಕ್ಕೆ ಭೂಮಿಯಲ್ಲಿ ಇರ್ತಕ್ಕಂತಹ ದೇವತೆಗಳು ಅಂತ ಹೇಳಿದ್ರೆ ಬ್ರಾಹ್ಮಣರಿಗೆ ಕರಿತಾ ಇದ್ರು. ಆ ಬ್ರಾಹ್ಮಣರ ಉಪನಯನದಲ್ಲಿ, ವ್ರತಾಚರಣೆಗಳಲ್ಲಿ, ಒಳ್ಳೆಯ ಭೋಜನದಲ್ಲಿ, ಶ್ರೇಷ್ಠವಾದ ಮಂತ್ರಾಕ್ಷತೆಯಲ್ಲಿ, ಶುಭ ಸಮಾರಂಭಗಳಲ್ಲಿ, ಆರತಿಗೆ ಹಿರಿಯರಲ್ಲಿ, ಯಜ್ಞ ಯಾಗಾದಿಗಳಲ್ಲಿ, ಅರಮನೆಯಲ್ಲಿ, ಅಷ್ಟೇ ಅಲ್ಲ, ಪ್ರತಿದಿನವೂ ಎಲ್ಲೆಂದರಲ್ಲಿ ಎಲ್ಲ ದೇವಾಲಯಗಳಿಗೆ ಅತಿಶಯವಾಗಿ ಇಡ್ತಕ್ಕಂತಹ ನೈವೇದ್ಯದಲ್ಲಿ ನಾನಿದ್ದೇನೆ ಅಂತ ಹೇಳಿ ಆ ಭತ್ತ ರಾಗಿಯನ್ನ ಬೊಟ್ಟು ಮಾಡಿ ತಾನು ಸರ್ವಶ್ರೇಷ್ಠ ಅಂತ ಹೇಳಿಕೊಳ್ತದೆ. ಇಷ್ಟೆಲ್ಲ ಭತ್ತ ತನ್ನನ್ನು ತಾನು ಹೇಳ್ಕೊಂಡ್ಮೇಲೆ ರಾಗಿ ಸುಮ್ಮನೆ ಕುತ್ಕೊಳ್ಳುತ್ತಾ? ರಾಗಿ ಈಗ ನಾನು ಹೇಗೆ ಸರ್ವಶ್ರೇಷ್ಠ ಅನ್ನೋದನ್ನ ಭತ್ತಕ್ಕೆ ಹೇಳುತ್ತೆ. ಹೇಗೆ ಹೇಳುತ್ತೆ? ಸತ್ಯಹೀನನು ಬಡವರನ್ನು ಕಣ್ಣೆತ್ತಿ ನೋಡೆ, ಧನಾಢ್ಯರನ್ನು ಬೆಂಬತ್ತಿ ನಡೆವ ಅಪೇಕ್ಷೆ ನಿನ್ನದು ಹೇಳಲೇನದನು. ಹೆತ್ತ ಬಾಣಂತಿಯರು ರೋಗಿಗೆ ಪಥ್ಯ ನೀನಹೇ, ಹೆಣದ ಬಾಯಿಗೆ ತುತ್ತು ನೀನಹೇ, ನಿನ್ನ ಜನ್ಮ ನಿರರ್ಥಕವೆಂದ. ಹೇಗಿದೆ ರಾಗಿಯ ಸಮರ್ಥನೆ? ಸತ್ಯಹೀನನು ನೀನು ಅಂತ ಹೇಳಿದ್ರೆ ನೀನು ಎಲ್ಲರಲ್ಲೂ ಸಮಾನ ಒಂದು ಗುಣವನ್ನ, ಸಮಾನ ಧರ್ಮವನ್ನ ಇಟ್ಕೊಂಡಿಲ್ಲ. ಬಡವರನ್ನ ಕಣ್ಣೆತ್ತಿಯೂ ಕೂಡ ನೀನು ನೋಡೋದಿಲ್ಲ, ಶ್ರೀಮಂತರನ್ನ ಮಾತ್ರ ಹಿಂಬಾಲಿಸ್ಕೊಂಡು ಹೋಗ್ತಾ ಇದೀಯಾ. ಅಂತಹ ಅಪೇಕ್ಷೆ ನಿನ್ನದು. ಮತ್ತೆ ಏನೇನೋ ದೊಡ್ಡ ದೊಡ್ಡ ಮಾತು ಹೇಳ್ತೀಯಲ್ಲ, ನಿನ್ನ ಗುಣ ಏನು ಗೊತ್ತಾ? ನಿನ್ನ ಶಕ್ತಿ ಏನು ಗೊತ್ತಾ? ಹೆತ್ತ ಬಾಣಂತಿಯರು ಹಾಗೂ ರೋಗಿಗಳಿಗೆ ನೀನು ಪಥ್ಯವಾಗಿರುವೆ. ಅಷ್ಟೇ ಅಲ್ಲ, ಹೆಣ ಸತ್ತೋಗಿರ್ತಕ್ಕಂಥ ಶವದ ಬಾಯಿಗೆ ನಿನ್ನನ್ನು ತುತ್ತಾಗಿ ಬಳಸ್ತಾರೆ. ನಿಂದು ಒಂದು ಜನ್ಮವ ವ್ಯರ್ಥವಾದ ಜನ್ಮ ಅಂತ ಹೇಳಿ ರಾಗಿ ಭತ್ತದ ಜನ್ಮವನ್ನ ಜಾಲಾಡುತ್ತೆ. ಅಷ್ಟಕ್ಕೆ ರಾಗಿ ಸುಮ್ಮನಾಗ್ಲಿಲ್ಲ, ಮತ್ತೆ ಮುಂದುವರೆದು ಹೇಳುತ್ತೆ, ಮಳೆ ತೆಗೆದು ಬೆಳೆಯಡಗಿ ಕ್ಷಾಮದ ವಿಲಯ ಕಾಲದೊಳು ಅನ್ನವಿಲ್ಲದೆ ಅಳಿವ ಪ್ರಾಣಿಗಳನ್ನು ಆದರಿಸಿ ಸಲಹುವೆನು ಜಗವರಿಯೇ. ಎಲವೋ ನೀನೆಲ್ಲಿಹವೋ, ನಿನ್ನೆಯ ಬಳಗವದು ತಾನೆಲ್ಲಿಹದು, ಈ ಹಲವು ಹುಲು ಧಾನ್ಯಗಳೆನಗೆ ಸರಿದೊರೆಯೇ ಕೇಳೆಂದ. ಆ ರಾಗಿ ಮುಂದುವರೆದು ಹೇಳುತ್ತೆ, ಈ ಜಗತ್ತಿನಲ್ಲಿ ಮಳೆ ಬೆಳೆ ಹೋಗಿ ಕ್ಷಾಮಗಳು ಬಂದ್ಬಿಡ್ತವೆ, ಎಲ್ಲವೂ ಭೂಮಿ ಬರಡಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ವಾಸ ಮಾಡ್ತಕ್ಕಂತಹ ಪ್ರಾಣಿಗಳಿಗೆ ಹಸುವಿನಿಂದ ಸಾಯದೇ ಇರಲಿ ಅಂತ ನನ್ನಂಥವರು ಹೋಗಿ ಸಹಾಯ ಮಾಡ್ತಾರೆ. ಆಗ ನೀನೆಲ್ಲಿದ್ದೀಯಪ್ಪ? ನೀನು ಹೇಳ್ತಾ ಇದೆಯಲ್ಲ ಈ ಹುಲು ಧಾನ್ಯಗಳು ಅವುಗಳೆಲ್ಲ ಎಲ್ಲೋಗಿದ್ವು? ನೀನು ನನಗೆ ಸರಿಸಮಾನನಾ ಅಂತ ಹೇಳ್ತಾ ಹೇಳ್ತಾ ಪಕ್ಕದಲ್ಲಿ ಶ್ರೀರಾಮರು ಕೂತಿದ್ರಲ್ಲ, ಅವ್ರ ಕಡೆ ಮುಖ ಮಾಡ್ತಾ, ದೊರೆ ನೀನೇ ಹೇಳಪ್ಪ, ಯಾರು ಸಮಾನರು, ಯಾರು ಸರ್ವಶ್ರೇಷ್ಠ ಅಂತ ಹೇಳಿ ಶ್ರೀರಾಮನನ್ನ ಆ ರಾಗಿ ಪ್ರಶ್ನೆ ಮಾಡುತ್ತೆ.
ಹೀಗೆ ಎರಡೂ ಗುಂಪುಗಳ ನಡುವೆ ಮಾರಾಮಾರಿ, ಮಾತಿಗೆ ಮಾತು ಬೆಳೆದು ತಿಕ್ಕಾಟವಾಗ್ತದೆ, ಘರ್ಷಣೆಗಳಾಗ್ತದೆ, ಏನು ಚರ್ಚೆಗಳಾಗ್ತದೆ. ಇದನ್ನೆಲ್ಲ ಶ್ರೀರಾಮ ನಸುನಗುತ್ತಾ ಈ ಧಾನ್ಯಗಳ ವಾದ ವಿವಾದಗಳನ್ನು ಗಮನಿಸಿ ಶ್ರೀರಾಮ ಅಲ್ಲಿ ಒಂದು ಮಧ್ಯಂತರ ತೀರ್ಪನ್ನು ಕೊಡ್ತಾನೆ. ಈಗ ನಮ್ಮಲ್ಲೆಲ್ಲ ಮಧ್ಯಂತರ ತೀರ್ಪುಗಳು ಅಂತ ಬರುತ್ತಲ್ಲ, ಪೂರ್ಣಾವಧಿ ತೀರ್ಪಲ್ಲ, ಒಂದು ಮಧ್ಯಂತರ ತೀರ್ಪನ್ನ ಕೊಡ್ತಾನೆ. ಏನು ತೀರ್ಪದು? ಪರಮಧಾನ್ಯದೊಳಿಬ್ಬರೇ ಇವರಿರಲಿ ಸೆರೆಯೊಳಗಾರು ತಿಂಗಳು, ಹಿರಿದು ಕಿರಿದೆಂಬಿವರ ಪೌರುಷವನ್ನು ಅರಿಯಬಹುದಿನ್ನು, ಪುರಕ್ಕೆ ಗಮನಿಸಿ ನಾವು ನಿಮ್ಮನ್ನು ಕರೆಸುವೆವು ಕೇಳೆನುತ ಅಯೋಧ್ಯಾಪುರಿಗೆ ಪಯಣವ ಮಾಡ ಹೇಳಿದನ ವಿಭೀಷಣಂಗೆ. ಹೀಗೆ ಶ್ರೇಷ್ಠ ಧಾನ್ಯಗಳು ಅಂತ ಹೇಳ್ಕೊಳ್ತಾ ಇರ್ತಕ್ಕಂಥ ಇವರಿಬ್ಬರನ್ನ 6 ತಿಂಗಳು ಸೆರೆಮನೆಯಲ್ಲಿ ಹಾಕ್ಬಿಟ್ರೆ ಹಿರಿದು ಕಿರಿದೆಂದು ವಾದಿಸುವ ಇವರ ಪೌರುಷವನ್ನು ನಾವು ತಿಳ್ಕೊಳ್ಬಹುದು. ಅದಕ್ಕೋಸ್ಕರ ನಾನು ಈ ಒಂದು ಶಿಕ್ಷೆಯನ್ನು ಕೊಟ್ಬಿಟ್ಟು ಅಯೋಧ್ಯ ಪಟ್ಟಣಕ್ಕೆ ಹೋಗ್ತೇವೆ, ಆ ನಂತರ ನಿಮ್ಮ ಸ್ಥಿತಿಯನ್ನು ಗಮನಿಸಿ 6 ತಿಂಗಳು ಗಡುವಿನ ನಂತರ ಕರೆಸ್ಕೊಳ್ತೇವೆ ಅಂತ ಹೇಳಿ ಅಯೋಧ್ಯ ಪಟ್ಟಣಕ್ಕೆ ಪ್ರಯಾಣ ಮಾಡಲು ವಿಭೀಷಣನಿಗೆ ಹೇಳ್ತಾರೆ. ಹೀಗೆ 6 ತಿಂಗಳ ಕಾಲ ಕಳೆಯುತ್ತೆ. ರಾಜ ರಘುರಾಮನು ಹನುಮಂತನನ್ನ ಕರೆದು ಗೌತಮ ಋಷಿಯನ್ನ ಕರ್ಕೊಂಡು ಬರ್ಲಿಕ್ಕೆ ಹೇಳ್ತಾನೆ. ಗೌತಮರು ಕೂಡ ಆ ಸ್ಥಾನಕ್ಕೆ ಬರ್ತಾರೆ. ಅನೇಕ ಋಷಿಮುನಿಗಳು, ದೇವಾನು ದೇವತೆಗಳು, ಅಧಿಕಾರಿಗಳು, ಪಂಡಿತರು, ಶ್ರೀಸಾಮಾನ್ಯರು ಎಲ್ಲರೂ ಕೂಡ ರಾಮನ ಆಸ್ಥಾನದಲ್ಲಿ ಬಂದು ಸೇರ್ತಾರೆ. ಎಲ್ಲೆಂದರಲ್ಲಿ ಜನವೋ ಜನ. ಪ್ರಭು ರಾಮಚಂದ್ರನು ಆ ಸೆರೆಯಲ್ಲಿರ್ತಕ್ಕಂತಹ 2 ಧಾನ್ಯಗಳನ್ನು ಕೂಡ ಆಸ್ಥಾನಕ್ಕೆ ಕರೆಸ್ತಾನೆ. ತುಂಬಿದ ಸಭೆಯೊಳಗೆ ಭತ್ತ ಮತ್ತು ರಾಗಿ ಎರಡು ಬಂದು ರಾಮನ ಮುಂದೆ ನಿಂತ್ಕೊಳ್ತಾರೆ. ತುಂಬಿದ ಸಭೆಯ ಮಧ್ಯದಲ್ಲಿ ನರೆದಲಗ ವೃಹಿಗರನ್ನ ಕರೆದು ನಿಲ್ಲಿಸಲಾಗಿದೆ. ಆಗ ರಾಮನ್ ನೃಪಾಲನು ನೋಡಿ ಘನ ತಪೋಮಹಿಮರಿಗೆ ಈ ರೀತಿ ಹೇಳ್ತಾನೆ. ಮನವ ವಂಚಿಸಲಾಗದೀ ಧರ್ಮವನ್ನು ನೆರೆ ತಿಳಿದು ಅನುನಯದೆ ಪೇಳನೆ, ಮುನೀಂದ್ರರು ಅನಿಮಿಷರನು ಈಕ್ಷಿಸಿದರಲ್ಲಿಯ ಘನ ಮಹಾಸಭೆಯೊಳಗೆ ಭಾರ್ಗವ ರಾಮನಿಂತೆಂದ. ಹೀಗೆ ಅಲ್ಲಿರ್ತಕ್ಕಂತಹ ಎಲ್ಲ ಮುನಿಗಳ ಅಭಿಪ್ರಾಯಗಳನ್ನು ಶ್ರೀರಾಮ ಕೇಳ್ತಾನೆ. ಯಾರು ಶ್ರೇಷ್ಠರು ಈಗ ನೋಡ್ಬಿಟ್ಟು ನೀವೇ ಹೇಳಿ ಅಂತೇಳಿ. ಅಲ್ಲಿ ಆಸೀನರಾಗಿದ್ದಂತಹ ಇಂದ್ರ, ನಾರದರು, ಕಪಿಲ ಮುನಿಗಳು ಹಾಗೂ ಇನ್ನೂ ಅನೇಕ ಋಷಿ ಮುನಿಗಳು ಈ ಇಬ್ಬರನ್ನು ಸೂಕ್ಷ್ಮವಾಗಿ ಗಮನಿಸಿ, ನರೆದಲೆಗನೇ ಸಮರ್ಥನು, ಬಹಳ ಬಲವಂತನು, 6 ತಿಂಗಳು ಸೆರೆಗೆ ತಳ್ಳಿದರೂ ಕೂಡ ಸ್ವಲ್ಪವೂ ಕಾಂತಿಗೆಡಲಿಲ್ಲ. ಕರಗಿ ಕಾಂತಿಹೀನನಾದ ಭತ್ತವು ಈ ಸಭೆಯಲ್ಲಿ ನೆಟ್ಟಗೆ ನಿಲ್ಲಲಾಗದೆ ಕುಸಿದು ಬೀಳುತ್ತಿರೋದನ್ನು ನೋಡಿದ್ರೆ ಗೊತ್ತಾಗ್ತದೆ ಇಲ್ಲಿ ರಾಗಿಯೇ ಸಮರ್ಥ ಅಂತ ಹೇಳಿ ಅಲ್ಲಿರ್ತಕ್ಕಂತಹ ಎಲ್ಲ ಗುರು ಹಿರಿಯರು, ಋಷಿ ಮುನಿಗಳು ಒಂದು ನಿರ್ಧಾರಕ್ಕೆ ಬರ್ತಾರೆ.
ಎಲ್ಲ ನವಧಾನ್ಯದಲ್ಲಿ ಈತನೇ ಬಲ್ಲಿದನು, ಹುಸಿಯೆಲ್ಲ ಬಡವರ ಬಲ್ಲಿದನಾರೈದು ಸಲಹುವನ್ ಇವನಿಗೆ ಸರಿಯುಂಟೇ, ನೆಲ್ಲಿನಲ್ಲಿ ಗುಣವೇನು ಭಾಗ್ಯದಿ ಬಲ್ಲಿದರ ಅವನಲ್ಲಿ ಸಾರವ ಕಾಣೆ ಎಂದನು ಕಪಿಲ ಮುನಿ ನಗು ನಗುತ್ತಾ. ಹೀಗೆ ಸುರಮುನಿಗಳು ಆ ಧಾನ್ಯಗಳ ಪೈಕಿ ನರೆದಲಗನೇ ಅತ್ಯುತ್ತಮ, ಅಂದರೆ ರಾಗಿಯೇ ಸರ್ವಶ್ರೇಷ್ಠ ಅನ್ನುವ ಒಂದು ಒಪ್ಪಿತ ನಿರ್ಧಾರಕ್ಕೆ ಬರ್ತಾರೆ. ಸುರಮುನಿಗಳಿಂತೆನಲು ಭೂಸುರವರರು ಸಂತೋಷಿಸಲು ಸಭಿಕರು ನರೆದಲಗ ನೀ ಬಾರೆನುತ ರಾಮನ್ ನೃಪಾಲ ನೆರೆಮೆಚ್ಚಿ ಕರೆದು ಕೊಟ್ಟನು ತನ್ನ ನಾಮವಧರಗೆ. ರಾಘವನೆಂಬ ಪೆಸರಾಯ್ತಿರದೆ ವ್ರೀಹಿ ನಾಚಿದನು ಸಭೆಯಲ್ಲಿ ಶಿರವವಾಗಿಸುತ್ತ. ಇಬ್ಬರನ್ನು ನೋಡಿ ಶ್ರೀರಾಮ ನರೆದಗಲವೇ ಅಂದರೆ ರಾಗಿನೇ ಸರ್ವಶ್ರೇಷ್ಠ ಅನ್ನುವ ಒಂದು ತೀರ್ಪನ್ನು ಕೊಡ್ತಾನೆ. ಇನ್ನು ಮುಂದೆ ನರೆದಲಗವು ಶ್ರೀರಾಮಧಾನ್ಯ ಎನ್ನುವ ಹೆಸರಿನಿಂದ ಗುರುತಿಸಲ್ಪಡಲಿ ಎಂದು ವರ ಕೊಡ್ತಾನೆ. ರಾಗಿಗೆ ಬಹಳ ಸಂತೋಷವಾಗ್ತದೆ. ಋಷಿಗಳೆಲ್ಲರೂ ಆ ರಾಗಿಗೆ ಅನೇಕ ವರಗಳನ್ನು ದಯಪಾಲಿಸ್ತಾರೆ. ರಾಮಧಾನ್ಯವು ಬರುಬರುತ್ತಾ ಆಡು ಭಾಷೆಯಲ್ಲಿ ರಾಗಿ ಎಂದು ಪ್ರಖ್ಯಾತವಾಗಿ ಬಡವರ ಪಾಲಿನ ಕಾಮಧೇನುವಾಗ್ತದೆ. ಹೀಗೆ ಸಭೆಯಲ್ಲಿ ರಾಗಿಯು ಎಲ್ಲರಿಂದ ಪ್ರಶಂಸೆ ಪಡೆದದ್ದನ್ನು ಕಂಡು ತನಗಾದ ಮಾನಭಂಗವನ್ನ ಅಂದರೆ ಅವಮಾನವನ್ನ ನೆನೆಯುತ್ತಾ ಚಿಂತೆಗೊಳಗಾಗಿದ್ದಂತಹ ವ್ರೀಹಿಗನನ್ನ ಅಂದರೆ ಭತ್ತವನ್ನು ರಾಮನು ಕರೆದು ಪ್ರೇಮದಿಂದಲೇ ಮಾತನಾಡಿಸುವುದನ್ನು ಮರೆಯಲಿಲ್ಲ. ಅದಕ್ಕೆ ನೋಡಿ ಶ್ರೀರಾಮನ ಒಂದು ಕಾಲವನ್ನು ರಾಮರಾಜ್ಯ ಅಂತ ಯಾಕೆ ಕರೆದ್ರು ಅಂದರೆ, ಅಲ್ಲಿ ಸೋತವರನ್ನು ನೊಂದವರನ್ನೂ ಕೂಡ ಅವಮಾನ ಪಡಿಸಿದೇನೆ ಅವರಿಗೆ ಧೈರ್ಯ ಹೇಳ್ತಕ್ಕಂತಹ ಒಂದು ಸಂದರ್ಭವನ್ನು ನಾವು ನೋಡಬಹುದು. ಹೀಗೆ ಭತ್ತವನ್ನ ಕರೆದು ಶ್ರೀರಾಮ ಏನಂತ ಹೇಳ್ತಾರೆ ನೋಡಿ. ಅಯ್ಯ ವ್ರೀಹಿಗ, ಏಕೆ ಕೊರಗುತ್ತಾ ಇದ್ದೀಯಾ? ನಾವು ಭೂಮಿಯಲ್ಲಿ ನರೆದಲಗನೇ ಉತ್ತಮನೆಂದು ಹೇಳುವುದನ್ನ ಕೇಳಿ ಕತಿಗೊಂಡಿರುವೆಯಾ? ಈತನು ಕ್ಷಾಮ ಕಾಲದಲ್ಲಿ ಜನರನ್ನು ಕರುಣೆಯಿಂದ ಕಾಯುತ್ತಾನೆಯಾದ್ದರಿಂದ ಅವನನ್ನು ನಾವು ಪತಿಕರಿಸಿದೆವು ಅಷ್ಟೇ ಹೊರತು ನಿನ್ನನ್ನು ಹೀಗೆಳೆಯುವುದು ಅಥವಾ ನಿನ್ನನ್ನು ಅವಮಾನ ಮಾಡ್ತಕ್ಕಂಥದ್ದು ಅನ್ನೋದು ನಮ್ಮ ಉದ್ದೇಶ ಅಲ್ಲ. ನಿನ್ನ ಶಕ್ತಿ ನಿನಗೆ ಗೊತ್ತಿಲ್ಲ, ನೀನು ದೇವತೆಗಳಿಗೆ ನೀಡುವ ನೈವೇದ್ಯದ ಧಾನ್ಯ, ಆದರೆ ರಾಗಿಯಾದರೋ ಸಾಮಾನ್ಯ ಮನುಷ್ಯರಿಗೆ ದಿನನಿತ್ಯದ ಆಹಾರ ಪದಾರ್ಥ. ನೀವಿಬ್ಬರು ಈ ಭೂಮಿಯಲ್ಲಿ ಹೊಂದಿಕೊಂಡು ಬಾಳಬೇಕು. ನೀವಿಬ್ಬರು ಎಂದೆಂದಿಗೂ ಕೂಡ ಮಿತ್ರರಾಗಿ ಎಲ್ಲ ಜನರಿಗೆ ಉಪಕಾರಿಗಳಾಗಿ ಬದುಕಬೇಕು ಅನ್ನೋದೇ ನಮ್ಮ ಅಪೇಕ್ಷೆ ಅಂತ ಹೇಳಿ ಪ್ರಭು ಶ್ರೀರಾಮ ಅಕ್ಕಿಯನ್ನು ಮುಂದಕ್ಕೆ ಕರ್ಕೊಂಡು ಅದಕ್ಕೂ ಸಮಾಧಾನ ಮಾಡಿ ಅದಕ್ಕೂ ಸನ್ಮಾನ ಮಾಡಿ ಕಳಿಸ್ಕೊಡ್ತಾನೆ. ಬಡವರ ದೀನ ದಲಿತರ ವಿಷಯದಲ್ಲಿ ಕರುಣೆ ತೋರುವುದಿಲ್ಲ ಎಂದು ಹೇಳಿದ್ದೇವೆ ಹೊರತು ನಿನ್ನನ್ನು ಕೀಳಾಗಿ ನಾವು ಯಾವತ್ತೂ ನೋಡಿಲ್ಲ. ನಿನ್ನ ಯೋಗ್ಯತೆ ಬಹಳ ದೊಡ್ಡದು, ನೀನು ಕಾಮಧೇನುವಿಗೆ ಸರಿಸಮ, ಮನಸ್ಸಿನಲ್ಲಿ ಚಿಂತೆಯಿಂದ ಕೊರಗಬೇಡ ಅಂತ ಹೇಳಿ ಅಕ್ಕಿಗೂ ಸನ್ಮಾನ ಮಾಡಿ ಶ್ರೀರಾಮರು ಕಳಿಸ್ಕೊಡ್ತಾರೆ. ಹೀಗೆ ವ್ರೀಹಿಗನನ್ನ ಸಂತೈಸಿ ಇತರ ಧಾನ್ಯಗಳನ್ನು ಹರಸಿ ಹಲವು ವರಗಳನ್ನು ಇತ್ತು ಶ್ರೀರಾಮ ಎಲ್ಲ ಧಾನ್ಯಗಳಿಗೂ ಗೌರವವನ್ನು ಕೊಟ್ಟು ಕಳಿಸ್ಕೊಡ್ತಾನೆ. ಶಾಂಡಿಲ್ಯ ಮಹರ್ಷಿಗಳು ಧರ್ಮರಾಯನಿಗೆ ಈ ರೀತಿ ಶ್ರೀರಾಮಚಂದ್ರನು ಪ್ರಜಾವತ್ಸಲನಾಗಿ ನ್ಯಾಯ ನಿಷ್ಠುರನಾಗಿದ್ದರೂ ಯಾರ ಮನಸ್ಸಿಗೂ ನೋವಾಗದಂತೆ ಆಡಳಿತ ಮಾಡುವ ಸೂಕ್ಷ್ಮತೆ ತೋರಿಸಿದ ಬಗೆಯನ್ನ ವಿವರಿಸ್ತಾರೆ. ಈ ಧಾನ್ಯಗಳೆರಡರ ಜಗಳ ನ್ಯಾಯದ ನೆಪದಲ್ಲಿ ಶಾಂಡಿಲ್ಯ ಮಹರ್ಷಿಗಳು ಧರ್ಮರಾಯನಿಗೆ ಶ್ರೀರಾಮಚಂದ್ರನ ಪಟ್ಟಾಭಿಷೇಕದ ವೈಭವದ ವರ್ಣನೆಯನ್ನು ಮಾಡ್ತಾರೆ. ಶ್ರೀರಾಮಚಂದ್ರನಿಗೂ ವನವಾಸದ ನಂತರವಷ್ಟೇ ಪಟ್ಟಾಭಿಷೇಕವಾಯಿತು ಅಂತ ಹೇಳೋದ್ರಲ್ಲಿ ಮುಂದೆ ಈ ವನವಾಸದ ನಂತರ ನಿನಗೂ ಮತ್ತೆ ರಾಜ್ಯ ಕೋಶಾದಿಗಳು ಎಲ್ಲವೂ ಕೂಡ ಬರ್ತದೆ, ಮುಂದೊಂದು ದಿನ ನೀನು ಕೂಡ ಮಹಾರಾಜನಾಗಿ ವಿಜೃಂಭಿಸ್ತೀಯ ಎನ್ನುವುದನ್ನು ಸೂಚ್ಯವಾಗಿ ತಿಳಿಸ್ಕೊಡ್ತಾರೆ. ಹೀಗೆ ಶ್ರೀರಾಮನ ಈ ಕಥೆಯ ವಿವರಣೆಯನ್ನು ಕೇಳಿ ಧರ್ಮರಾಯನ ದುಗುಡ, ಅವನ ಮನಸ್ಸಿಗೆ ಆಗಿರ್ತಕ್ಕಂಥ ಆಘಾತ, ನೋವುಗಳು ಕಡಿಮೆ ಆಗ್ತದೆ. ಪರಮ ಪಾವನನಾದ ಶ್ರೀರಾಮಚಂದ್ರನ ಕಥೆಯನ್ನು ನಿಮ್ಮಂತಹವರ ಸಾನ್ನಿಧ್ಯದಿಂದ ಕೇಳಿ ನನ್ನೊಳಗಿನ ದುಗುಡ ನೋವು ಕಡಿಮೆಯಾಯಿತು, ನಿಮ್ಮಿಂದ ಕೃತಾರ್ಥನಾದೆ ಎಂದು ಶಾಂಡಿಲ್ಯ ಮಹರ್ಷಿಗೆ ಯಥೋಚಿತ ಸತ್ಕಾರಗಳನ್ನು ಮಾಡಿ ಅವರನ್ನು ಬೀಳ್ಕೊಡ್ತಾನೆ. ಆತ್ಮೀಯರೇ, ರಾಮಧಾನ್ಯ ಚರಿತ್ರೆಯು ಮೇಲ್ನೋಟಕ್ಕೆ ಒಂದು ಸಣ್ಣ ಕಾವ್ಯವಾಗಿ ಕಾಣಿಸ್ಕೊಂಡ್ರೂ ಕೂಡ ಅದರೊಳಗೆ ಅಡಗಿರುವ ಸಾಮಾಜಿಕ, ರಾಜಕೀಯ ಮತ್ತು ತಾತ್ವಿಕ ದೃಷ್ಟಿ ಅಪಾರವಾದದ್ದು. ಕನಕದಾಸರು ಶ್ರೀರಾಮನನ್ನು ಒಬ್ಬ ಆದರ್ಶ ಪ್ರಜಾಪಾಲಕನನ್ನಾಗಿ ಚಿತ್ರಿಸುವ ಮೂಲಕ ಅಂದಿನ ಮತ್ತು ಇಂದಿನ ಆಡಳಿತಗಾರರಿಗೆ ನ್ಯಾಯ, ಸಮಾನತೆ ಮತ್ತು ಮಾನವೀಯತೆಯ ಪಾಠವನ್ನು ಹೇಳಿದ್ದಾರೆ. ಇದು ಶೋಷಿತರ ಗೆಲುವನ್ನು ಸಂಭ್ರಮಿಸುತ್ತಲೇ ಅಧಿಕಾರದ ಸಂರಚನೆಗಳು ಹೇಗೆ ಕಾರ್ಯನಿರ್ವಹಿಸುತ್ತವೆ ಎಂಬುದನ್ನು ಸೂಕ್ಷ್ಮವಾಗಿ ಅನಾವರಣಗೊಳಿಸುತ್ತವೆ. ಆತ್ಮೀಯರೇ, ಮತ್ತಷ್ಟು ಕಾವ್ಯ ಸೌರಭ ವಿಚಾರಗಳನ್ನು ಒತ್ತುಕೊಂಡು ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೆ ಧನ್ಯವಾದಗಳು. Singapore Kannada YouTube studio Kannada ಸಾಹಿತ್ಯದ ಅನೇಕ ಅಪರೂಪದ ಕಥೆಗಳನ್ನು, ಕಾವ್ಯಗಳನ್ನು, ಕವಿಗಳನ್ನು ನಿಮ್ಮ ಮುಂದೆ ತರುವಂತಹ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದೆ. ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ. ಇದುವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಮಾಡ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. Thank you.